ಶೂಟಿಂಗ್ ವೇಳೆ ಹೃದಯಾಘಾತಕ್ಕೆ ನಿರ್ದೇಶಕ ಸಾವನ್ನಪ್ಪಿದ್ದಾರೆ. ಹರಿಹರಪುರದಲ್ಲಿ ಚಿತ್ರೀಕರಣ ವೇಳೆ ಹೃದಯಾಘಾತ ಆಗಿದೆ. ಶಿವಮೊಗ್ಗ ಜಿಲ್ಲೆಯ ಹರಿಹರಪುರ ಬಳಿ ದುರಂತ ನಡೆದಿದೆ. ಶೂಟಿಂಗ್ ವೇಳೆ ಹೃದಯಾಘಾತಕ್ಕೆ ನಿರ್ದೇಶಕ ಬಲಿಯಾಗಿದ್ದಾರೆ. ಹರಿಹರಪುರದಲ್ಲಿ ಚಿತ್ರೀಕರಣದ ವೇಳೆ ಹೃದಯಾಘಾತ ಸಂಭವಿಸಿದೆ. ಶಿವಮೊಗ್ಗ ಜಿಲ್ಲೆಯ ಹರಿಹರಪುರ ಬಳಿ ಈ ದುರಂತ ಘಟನೆ ಸಂಭವಿಸಿದೆ. ತಕ್ಷಣವೇ ಕೊಪ್ಪ ಆಸ್ಪತ್ರೆಗೆ ದಾಖಲಿಸಿತು ಚಿತ್ರತಂಡ. ಹೃದಯಾಘಾತಕ್ಕೆ ನಿರ್ದೇಶಕ sangeeth sagar ಸಾವನ್ನಪ್ಪಿದ್ದಾರೆ. ಪಾತ್ರಧಾರಿ ಸಿನಿಮಾದ ಚಿತ್ರೀಕರಣದ ವೇಳೆ ಈ ಅವಘಡ ಸಂಭವಿಸಿದೆ. 8ಕ್ಕೂ ಹೆಚ್ಚು ಕನ್ನಡ ಚಿತ್ರಗಳನ್ನು ನಿರ್ದೇಶನ ಮಾಡಿದಂಥ ನಿರ್ದೇಶಕ sangeeth sagar ಸಿನಿಮಾದ ಕೊನೆಯ ಹಂತದ ಚಿತ್ರೀಕರಣದ, ಅದು ನೋಡಿ ಸಿನಿಮಾದ ಕೊನೆಯ ಹಂತದ ಚಿತ್ರೀಕರಣ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ಹೃದಯಾಘಾತ ಸಂಭವಿಸಿದೆ. ತಕ್ಷಣ ಕೊಪ್ಪ ಹಾಸ್ಪಿಟ್ಲ್ಗೂ ಕೂಡ ಕರ್ಕೊಂಡು ಹೋಗಿದ್ರು ಚಿಕಿತ್ಸೆಗಾಗಿ. ಆದರೂ ಕೂಡ ಚಿಕಿತ್ಸೆ ಫಲಕಾರಿಯಾಗದೆ ನಿರ್ದೇಶಕ ಸಾವನ್ನಪ್ಪಿದ್ದಾರೆ. ಹರಿಹರಪುರದಲ್ಲಿ ಚಿತ್ರೀಕರಣದ ವೇಳೆ ಹೃದಯಾಘಾತ ಸಂಭವಿಸಿದೆ. ಶಿವಮೊಗ್ಗ ಜಿಲ್ಲೆಯ ಹರಿಹರಪುರ ಬಳಿ ನಡೆದಂತಹ ಈ ಘಟನೆ. ಶಿವಮೊಗ್ಗದ ಖಾಸಗಿ ಆಸ್ಪತ್ರೆಯಲ್ಲಿ ನಿರ್ದೇಶಕ sangeeth sagar ಸಾವನ್ನಪ್ಪಿದ್ದಾರೆ. 8ಕ್ಕೂ ಹೆಚ್ಚು ಕನ್ನಡ ಚಿತ್ರಗಳನ್ನು ನಿರ್ದೇಶನ ಮಾಡಿದಂಥ ನಿರ್ದೇಶಕ sangeeth sagar, ಸಕಲೇಶಪುರದ ದೊಡ್ಡನಾಗರ ಮೂಲದ ನಿರ್ದೇಶಕ sangeeth sagar ಇವಾಗ ಬಾರದ ಲೋಕಕ್ಕೆ ಪಯಣವನ್ನ ಬೆಳೆಸಿದ್ದಾರೆ. ಹೃದಯಾಘಾತ ಯಾವ ಟೈಮಲ್ಲಿ ಹೇಗೆ ಯಾರಿಗೆ ಬರುತ್ತೆ ಅನ್ನೋದು ಹೇಳೋದಕ್ಕಾಗಲ್ಲ. ಅದು ನೋಡಿ ಕೊನೆಯ ಹಂತದ ಚಿತ್ರೀಕರಣದ ಸಂದರ್ಭದಲ್ಲಿ ಈ ರೀತಿಯಾಗಿ ಘಟನೆ ಸಂಭವಿಸಿದೆ. ಡೈರೆಕ್ಟರ್ ಬಲಿಯಾಗಿದ್ದಾರೆ. ಶಿವಮೊಗ್ಗದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿ.
ಈ ಸಿನಿಮಾದಲ್ಲಿ ಕಾಮಿಡಿ ಪಾತ್ರ ಮಾಡ್ತಾ ಇರೋದು. ನಾವು ಆ್ಯಕ್ಚುಲಿ ಈ ಸಿನಿಮಾದಲ್ಲಿ ಕಾಮಿಡಿ ಪಾತ್ರ ಮಾಡ್ತಾ ಇರೋದು. ನಮ್ಮ ಜೊತೆಗೆ ಇನ್ನು ಉತ್ತರ ಕರ್ನಾಟಕದಿಂದ ವೃತ್ತಿ ರಂಗಭೂಮಿ ಕಲಾವಿದರು ದಯಾನಂದ್ ಬೀಳಿಗವರು ಕೂಡ ಇದ್ದರು. ಕಾಂಬಿನೇಷನ್ ಇತ್ತು. 3-4 ದಿವಸ ಆಗಿತ್ತು ನಾವು ಬಂದು ಶೂಟ್ ಮಾಡಿದ್ದೀವಿ. ನಿನ್ನೆ ಇವತ್ತು ಮಧ್ಯಾಹ್ನ ಆ್ಯಕ್ಷನ್ ಕಟ್ ಹೇಳಿದ್ದಾರೆ ನಮಗೆ. ಮಧ್ಯಾಹ್ನ 12:30 1 ಗಂಟೆ ಸಮಥಿಂಗ್ ಲಂಚಿಂಗ್ ಬ್ರೇಕ್ ಟೈಮಲ್ಲಿ ಇಲ್ಲ ಆ್ಯಕ್ಷನ್ ಕಟ್ ಕೂಡ ಹೇಳಿದ್ದಾರೆ. ಅದಾದಮೇಲೆ ಸ್ವಲ್ಪ ಎದೆ ನೋವು ತ್ರಾಸು ಅಂತ ಅವರು ಕಾಯಂ ಒಂದೇನೋ ಟ್ಯಾಬ್ಲೆಟ್ಸ್ ತೊಗೋತಾ ಇದ್ರು. ಆ ಟ್ಯಾಬ್ಲೆಟ್ಸ್ ತೊಗೊಂಡು ಒಳಗಡೆ ಹೋಗಿ ಸ್ವಲ್ಪ ಮಲಗಿದ್ರಾಯ್ತು ಅಂತ ಒಳಗಡೆ ಹೋಗಿದ್ದಾರೆ. ಅದಾದಮೇಲೆ ಅವ್ರು ಚಕ್ರ ಬಂದು ಬಿದ್ದಿದ್ದಾರೆ. ನಾವು ಆ್ಯಕ್ಚುಲಿ ನಮ್ಮ ಆ್ಯಕ್ಷನ್ ಮುಗಿದಾದ್ಮೇಲೆ ನಮ್ಮದು ಕ್ಯಾಮ್ರಾ ರೋಲ್ ಕಟ್ ಆದಮೇಲೆ ನಾವು ಈ ಕಡೆ ಬಂದ್ವಿ. ಸರ್ ನೋಡಿದರು, ನಮ್ಮ ಪ್ರೊಡ್ಯೂಸರ್ ಸರು ನೋಡಿ ಅವರು ಮತ್ತೆ ಒಂದಿಷ್ಟು ಜನ ಕರ್ಕೊಂಡು, ಇಲ್ಲ ಸರ್ ಚಕ್ರ ಬಂದು ಬಿದ್ದವ್ರೆ, ಹಾಸ್ಪಿಟ್ಲ್ ಹೋಗೋಣ ಬನ್ರಿ ಅಂತ ಅಲ್ಲಿ ಇಮಿಡಿಯೇಟ್ಲಿ ಒಂದು ಕಾರ್ ತೊಗೊಂಡು ಹೀರೋ ಸರ್ ಅವರು ಕಾರ್ ತೊಗೊಂಡು ಅವ್ರು ಹೋದರು. ಅದಾದಮೇಲೆ ಅಲ್ಲಿ ಕೊಪ್ಪದಲ್ಲಿ ಹಾಸ್ಪಿಟ್ಲಲ್ಲಿ ಏನು ಅವ್ರಿಗೆ ಎಷ್ಟಾಗತ್ತೆ ಸಾಧ್ಯ ಅವರು ಟ್ರೀಟ್ಮೆಂಟ್ ಕೊಟ್ಟು ಶಿವಮೊಗ್ಗಕ್ಕೆ ಬರೋ ಕೊಟ್ಟಿದ್ದಾರೆ.
ಲಾಸ್ಟ್ ಡೇ ಇತ್ತು ಸರ್ ನಾಳೆ ಶೂಟಿಂಗ್?
ಅಂದರೆ ನಮ್ಮದು ಪೊಸಿಷನ್ ಇವತ್ತು ಲಾಸ್ಟ್ ಡೇ ಇತ್ತು, ಇವತ್ತು ಲಾಸ್ಟ್ ಡೇ ಇತ್ತು, ಮಧ್ಯಾಹ್ನವರೆಗೆ ಇತ್ತು. ನಮ್ಮದು ಮುಗಿದಿತ್ತು ಆಲ್ಮೋಸ್ಟ್ ಮುಗಿಯೋಕೆ.
ಸಿನಿಮಾದ ನಾಳೆ ಕುಂಬಳಕಾಯಿ ಪೂಜೆ ಅಂತ.
ಹಾಂ, ಆಲ್ಮೋಸ್ಟ್ ಇತ್ತು ಸರ್, ಆಲ್ಮೋಸ್ಟ್ ಕುಂಬಳಕಾಯಿ ಹಂತಕ್ಕೆ ಬಂದಿತ್ತು. ಏನಾಗುತ್ತೆ ಗೊತ್ತಿಲ್ಲ ಸರ್.
ಲಾಸ್ಟ್ ಹಿಂಗಾಯ್ತು.
ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಇವರು ಸಂಗೀತ ನಿರ್ದೇಶಕರಾಗಿದ್ದರು ಮತ್ತು ನಿರ್ದೇಶನ ಕೂಡ ಮಾಡ್ತಾಯಿದ್ರು. ಇವರು ಸುಮಾರು ಚಿತ್ರಗಳನ್ನು ನಿರ್ದೇಶನ ಮಾಡಿದ್ದು, ಸ್ನೇಹಿತ, ಕೋಟೆ ಹುಡುಗರು ಇತ್ಯಾದಿ ಸಿನಿಮಾಗಳು ಮಾಡಿದ್ದು. ಕೊನೆಯದಾಗಿ ಪಾತ್ರಧಾರಿ ಎಂಬ ಸಿನಿಮಾವನ್ನು ಅವರು ನಿರ್ದೇಶನ ಮತ್ತು ಸಂಗೀತ ನಿರ್ದೇಶನ ಎರಡೂ ಮಾಡ್ತಾಯಿದ್ರು. ನಾಳೆ ದಿನ ಕುಂಬಳಕಾಯಿ ಹೊಡೆಯುವ ಶಾಸ್ತ್ರ ಇದ್ದಿತ್ತು. ಇವತ್ತು ರಿಲ್ಯಾಕ್ಸ್ ಮಾಡಲಿಕ್ಕಾಗಿ ಮಧ್ಯಾಹ್ನ ಕೂತ್ಕೊಂಡಿದ್ರು ಲಂಚ್ ಟೈಮಲ್ಲಿ. ಆವಾಗ ಇದ್ದಕ್ಕಿದ್ದಂಗೆ ಎದ್ದು ಒಳಗಡೆ ಹೋದರು. ಒಳಗಡೆ ಹೋದವರು ಮಲಗದಲ್ಲೇ ಸ್ವಲ್ಪ ಮೈಯೆಲ್ಲ ಬೆವರ್ತುಂಟು, ನನಗೆ ಒಂಚೂರು ಹಾಸ್ಪಿಟ್ಲಿಗೆ ಕರ್ಕೊಂಡು.